ಸ್ವಾಮಿಗಳಿಗೆ ತಂದೆ ತಾಯಿ ಅಜ್ಜಾರ್ ಬಂದಾರ ನಮಸ್ಕಾರ ಮಾಡಂಗಿಲ್ಲ. ಆ ಹುಡುಗಿಗೆ ಸ್ವಾಮಿಗಳು ಬಂದ್ರೆ ಹಾಯ್ ಹೇಳ್ತಾವ, ಹಾಯ್ ಹೇಳ್ತದ. ಸ್ವಾಮಿಗಳಿಗೆ ಹಾಯ್ ಹೇಳ್ತಾವ. ಹಂಗಾರೆ ಸ್ವಾಮಿಗಳಿಗೆ ಹುಡುಗರು ಹಾಯ್ ಹೇಳಿದ್ರೆ ನಾವೇನ್ ಮಾಡ್ಬೇಕು? ಹಾಯ್ ಪಕ್ಕ ಹೋಗಿ ಮನಿ ಬಾಡಿ. ಬಹಳ ವಿಚಿತ್ರ ಅದು. ಮಮ್ಮಿ ಮಮ್ಮಿ ಏನದು ಮಮ್ಮಿ? ಮೊದಲ ತಾಯ ಹಾಲು ಕುಡಿದು ಗೆಳೆಯರೊಡನೆ ಕೂಡಿ ಬೆಳೆದು ಲಲ್ಲೆಯಿಂದ ನುಡಿದ ನುಡಿಯದಾವು ಅಂತ ಹೇಳ್ತಾರೆ. ಕನ್ನಡ ಸುಲಿದ ಬಾಳೆಯ ಹಣ್ಣಿನಂತದೆ, ರಸದ ಸಿಗುರಿನ ಕಬ್ಬಿನಂತದೆ, ಅಳಿದ ಉಷ್ಣದ ಹಾಲಿನಂತದೆ ಸುಲಭವಾಗಿರ್ತ ಲಲಿತವಾದ ಕನ್ನಡದ ನುಡಿಯು ತಿಳಿದು ತನ್ನಯ ತನ್ನ ಮೋಕ್ಷವ ಸಾಧಿಸಿಕೊಂಡರೆ ಸಾಲದೇ ಸಂಸ್ಕೃತದಲ್ಲಿ ನೀನು ಮಹಾಲಿಂಗರಂಗ ಬರಲ್ಲ. ಮರ ಯಾರು ಸುಲಿದ ಬಾಳೆ ಹಣ್ಣಿನ್ಯಾಗ ಹಾಲಿನ್ಯಾಗ ಬೆಲ್ಲ ಕಾಸಿ ಕುಡಿಯಾಕ ಕೊಟ್ಟಂಗ, ಕಬ್ಬು ಸುಲಿದ ರಸ ಮಾಡಿ ಕೊಟ್ಟಂಗ ಸರಳ ಇದ್ದಂತ ಕನ್ನಡದ ವಚನಗಳನ್ನ ಓದಿ ಶರಣರ ನಡೆಗಳನ್ನು ಓದಿ ಮೋಕ್ಷ ಪಡೆದು ಬಿಟ್ಟ ಇನ್ಯಾ ಸಂಸ್ಕೃತ ಹೋಗ ಬುದ್ಧಿಗೇಡಿ ಅಂತ ಘನಮಠ ಶ್ರೀ ಜಾಲಹಳ್ಳಿ ವೀರಭದ್ರ ಶಾಸ್ತ್ರಿ. ಎಂತ ಅದ್ಭುತ ಮಾತು. ನಾವು ಅನ್ನಂಗಿಲ್ಲ. ಅವ್ವ ಅಂತ ನೋಡ್ರಿ ಬಾಯೆಲ್ಲ ಅಡಲಾಕತ್ತಿ. ಅವ್ವ ಅಂತ ನೋಡ್ರಿ ಬಾಯಿ ಅಡಲಾಕತ್ತಿ. ಮಮ್ಮಿ ಮಮ್ಮಿ ಅಂತ ನೋಡ್ರಿ ಮ್ಯಾಗಿನ ಎರಡು ತುಟಿ ಆಟ ಬರ್ಕೊಂತ, ಮಮ್ಮಿ ಎರಡು ತುಟಿ ಮ್ಯಾಗಿನ ಎರಡು ತುಟಿ ಆಟ ಬರ್ಕೊಂತ. ಕಾಶಿಗೆ ಹೋಗುವುದಕ್ಕೆ ಏಸೊಂದು ದಿನ ಬೇಕು ಅಂತ ಮಾತ್ರಿ ಜನಪದ ಸಾಹಿತ್ಯದಲ್ಲಿ ಬರ್ತಾರೆ. ಎಂತ ಅದ್ಭುತ ಮಾತು, ಎಂತ ಅದ್ಭುತ ಮಾತು. ಜನಪದ ತ್ರಿಪದಿಗಳು ಕಾಶಿ ಇಲ್ಲಿಂದ ಬಹಳ ದೂರ. ಎಷ್ಟು ಕಿಲೋಮೀಟರ್ ದೂರ? 3000 ಕಿಲೋಮೀಟರ್ ದೂರ ಕಾಶಿ ಇಲ್ಲಿಂದ. ಇಲ್ಲಿಂದ ಕಾಶಿ 3000 ಕಿಲೋಮೀಟರ್ ದೂರ. ಆದ್ರೆ ಅಲ್ಲಿ ಹೋಗೋದು ಬೇಡ, ಕಾಶಿ ವಿಶ್ವನಾಥನ ಹೋಗೋದು ಬೇಡ. ಹೇಳ್ಯಾರ ಘನಮಠದ, ಕಾಶಿ ಕೇದಾರ ಹಂಪಿಗೆ ಹೋಗಿ ಏನು ಮಾಡುವೆ, ಹೆತ್ತ ತಂದೆ ತಾಯಿಗಳ ಜೋಪಾನ ಮಾಡದೆ ಏನು ಮಾಡುವೆ ಅಂತ ಹೇಳ್ಬಿಟ್ರೆ ಘನಮಠ ಶ್ರೀಗಳು. ತಂದೆ ತಾಯಿ ಮೊದಲು ಜೋಪಾನ ಮಾಡಪ್ಪ, ಅಲ್ಲೇ ವಿಶ್ವನಾಥನ. ಎಂತ ಅದ್ಭುತ ಮಾತು. ಇವತ್ತು ನಾವು ಹೇಳಬೇಕಾಗಿತ್ತು, ಇವತ್ತು ನಾವು ಹೇಳಬೇಕಾಗಿತ್ತು. ಕಾಶಿಗೆ ಹೋಗುವುದಕ್ಕ ಏಸೊಂದು ದಿನ ಬೇಕ, ತಾಸೊತ್ತಿನ ಹಾದಿ ತವರೂರ, ತಾಸೊತ್ತಿನ ಹಾದಿ ತವರೂರ ಮನಿಯಾಗೆ ಕಾಶಿ ಕುಂತಾಳೆ ಹಡೆದವ್ವ. ಮೂರು ಸಾಲಿನ ಪದ್ಯ, ಏನಂತಾರ ತ್ರಿಪದಿ. ಕಾಶಿಗೆ ಹೋಗಾಕ ದಿನ ಬಾಳ ಬೇಕು. ನೀ ಕಾಶಿಗೆ ಹೋಗೋದು ಬೇಡ, ಒಂದು ತಾಸೊತ್ತಿನ ಹಾದಿಯಾಗ ನೀನು ತವ್ರ ಮನೆಗೆ ಹೋಗ್ಬಿಟ್ರೆ, ತಾಯಿ ನೋಡಿದ್ರೆ ವಿಶ್ವನಾಥನ ನೋಡಿದಷ್ಟು ಸಂತೋಷ ಆಕೈತೆ ಅಂತ ಹೇಳಿದ್ವಿ ನಾವೆಲ್ಲ. ಎಷ್ಟು ಅದ್ಭುತ ನೋಡ್ರಿ. ತವರೂರ ಹಾದ್ಯಾಗ ಕಲ್ಲಿಲ್ಲ ಮುಳ್ಳಿಲ್ಲ. ಎಷ್ಟು ಸರಳ ಅದ ಗರ್ತಿಯ ಹಾಡು, ಎಷ್ಟು ಚಂದ. ತವರೂರ ಹಾದ್ಯಾಗ ಕಲ್ಲಿಲ್ಲ ಮುಳ್ಳಿಲ್ಲ, ಎಳ್ಳು ಕಾಳಷ್ಟು ರವದಿಲ್ಲ, ಎಳ್ಳು ಕಾಳಷ್ಟು ರವದಿಲ್ಲ, ಹಡದೋಗ ಎಳ್ಳಿನ ಹೇರುಗಳು ಬರ್ತಾವ.
ತವರೂರ ಹಾದ್ಯಾಗ ಕಲ್ಲಿಲ್ಲ ಅಂತ ಮುಳ್ಳಿಲ್ಲ ಅಂತ ಅಂದ್ರೆ ಬಡಿವಾರ, ರಸ್ತೆ ನೆಟ್ಟಗಿಲ್ಲ, ಚಕ್ಕಡ ಬಿಟ್ರೆ ಗಾಳಿ ಒಗ್ಗಾಲಿ ಅಕ್ಕವ್. ಆದ್ರೂ ಹೇಳ್ಕೊಳ್ಳೋದು ಎಷ್ಟು ಚಂದ ನೋಡ್ರಿ, ತವರೂರ ಹಾದ್ಯಾಗ ಕಲ್ಲಿಲ್ಲ ಮುಳ್ಳಿಲ್ಲ. ಕನ್ನಡ ಸಾಹಿತ್ಯದ ಸತ್ವ. ಕುರಿತೋದದೆ ಕಾವ್ಯ ನಿಜದಿ ಪರಿಣಿತ ಮತಿಗಳು ಕನ್ನಡಿಗ. ಎಂತ ಅದ್ಭುತ. ಸಾಲಿ ಕಟ್ಟಿ ಹತ್ತಿಲ್ಲ, ಕೈಯಾಗ ಪಾಟಿ ಹಿಡ್ದಿಲ್ಲ, ಕೈಯಾಗ ಪೆನ್ಸಿಲ್ ಹಿಡ್ದಿಲ್ಲ, ಇದು ಅಂದಿಲ್ಲ ಅಂದಿಲ್ಲ. ಆದ್ರೆ ಬರೀ ಅಂದ್ರ ರನ್ನ ಪನ್ನ ಜನ್ನನ ಮೀರಿಸಿ ಬರೆದವ್ರು ಯಾರಂದ್ರ ಕನ್ನಡಿಗರಂತ ನೋಡ್ರಿ. ಕುರಿತೋದದೆ ಕಾವ್ಯ ನಿಜದಿ ಪರಿಣಿತ ಮತಿಗಳು ಕನ್ನಡಿಗ. ಅಂತ ಅದ್ಭುತ. ಅಕ್ಕಿ ಕಿಚ್ಚಡಿ ಮಾಡಿ ತುಪ್ಪ ಬೆಚ್ಚಗ ಮಾಡಿ, ಅಕ್ಕಿ ಕಿಚ್ಚಡಿ ಮಾಡಿ ತುಪ್ಪ ಬೆಚ್ಚಗ ಮಾಡಿ, ಸುತ್ತೇಳು ನೀರಿಗೆ ಮಡಿ ಮಾಡಿ, ಸುತ್ತೇಳು ನೀರಿಗೆ ಮಡಿ ಮಾಡಿ ಉಣಿಸುವ ಹೆತ್ತವ್ವನ ಹೆಂಗ ಮರೆಯಾಲೆ. ಅವ್ವ, ಪ್ರತಿಯೊಂದು ಶಬ್ದದಲ್ಲಿ ಅವ್ವ ಅವ್ವ ಅವ್ವ, ಬಾಯೆಲ್ಲ ಆಡಲಕತ್ತೀನಿ ಅವ್ವ ಅವ್ವ ನೋಡಿ. ಎಂತ ಅದ್ಭುತ ಮಾತು ನೋಡಿ. ಹೇಳುವಂತ ನೀತಿ ಎಷ್ಟು, ಹೇಳುವಂತ ದಾರಿ ಎಷ್ಟು. ಗಂಜಿಯ ಕುಡಿದಾರ ಗಂಡನ ಮನಿಲೇಸ ಅಂತ ಮಾತು. ಮೊನ್ನೆ ಇದನ್ನ ಒಬ್ಬ ಹೈಕೋರ್ಟ್ ಜಡ್ಜ್ ಹೇಳ್ತಾನೆ, ಡೈವರ್ಸ್ ಕೊಡಕ್ ಹೋದಾಗ ಗಂಡ ಹೆಂಡತಿ ನೋಡ್ರಿ, ಲಾ ಪಾಯಿಂಟ್ನ್ಯಾಗ ಇದನ್ನ ಹೇಳಿದ ಹೈಕೋರ್ಟ್ ಜಡ್ಜ್ ಹೇಳ್ತಾನೆ, ಗಂಜಿಯ ಕುಡಿದರ ಗಂಡನ ಮನಿಲೇಸ, ಅಂದಣದ ಮ್ಯಾಲೆ ಚೌರವ, ಅಂದಣದ ಮ್ಯಾಲೆ ಚೌರವ ಸಾರಿದರ, ಅಂದಣದ ಮ್ಯಾಲೆ ಚೌರವ ಸಾರಿದರ, ಅಂಗೀನ ತವರೂರ ಮರತೇನ, ಅಂಗೀನ ತವರೂರ ಮರತೇನ. ನಿನ್ನ ತವ್ರ ಮನೆಯವರು ಮೇಣ್ಯಾದಾಗ ಪಲ್ಲಕ್ಕಿಯಾಗ ಇಟ್ಟು ನಿನ್ನ ಮೆರೆಸಿದ್ರು ನಿನಗದ ಹಂಗಿನ ಮನಿ, ನಿನಗೆ ಗೌರವ ಸಿಗೋದು ಗಂಡನ ಮನಿ ಅಂತ ಒಂದು ಮೂರು ಸಾಲಿನ ಪದ್ಯ ಹೇಳ್ತಾವಂದ್ರೆ ಬಹುಶಃ ನಮ್ಮ ನಾಡಿನವರು ಮರ್ಯಾದೆ ಗಂಜಿ ಬದುಕಿದ್ರು ಹೊರತು ಶ್ರೀಮಂತಿಕೆ ಗಂಜಿ ಬದುಕಲಿಲ್ಲ ಅನ್ನೋದು ಜನಪದ ಸಾಹಿತ್ಯದಲ್ಲಿ ಸಿಗ್ತದೆ. ಇಂಥ ಅದ್ಭುತ ಸಾಹಿತ್ಯ ಇದೆಲ್ಲವೂ ಕನ್ನಡ ನಾಡಿನಲ್ಲಿ ಇತ್ತು. ಅದಕ್ಕಾಗಿ ಘನಮಠದಪ್ಪನವರು ಆಂಧ್ರ ನಾಡಿನಿಂದ ಕರ್ನಾಟಕಕ್ಕೆ ಬಂದು ಕನ್ನಡ ಕಲಿತರು. ಎಷ್ಟು ಚಂದ ಐತಿ ಕನ್ನಡ ನಮ್ದು, ಯಾರು ಹೇಳೋದು ಬೇಡ, ಕೇಳೋದು ಬೇಡ, ಎಷ್ಟು ಚಂದ ಐತಿ. ಹಾಲುಂಡ ತವರಿಗೆ ಏನೆಂದು ಹರಸಾಲಿ, ಹಾಲುಂಡ ತವರಿಗೆ ಏನೆಂದು ಹರಸಾಲಿ, ಹಳ್ಳದ ದಂಡಿಯ ಕರಕೀಯ, ಹಳ್ಳದ ದಂಡಿಯ ಕರಕೀಯ ಬಳೆಯಂಗ ಹಬ್ಬಲ ನನ್ನ ತವರ ಬಳ್ಳ. ಇವತ್ತು ಅಕ್ಕ ಯಾರ ಅಣ್ಣತಮ್ಮರಂತೆ ಪಾಲು ಕೇಳಿ ಹುಣ್ಣಿಮೆ ಅಮಾಸಿ ಬಂದ್ರೆ ಅಣ್ಣತಮ್ಮಗಳು ಕರಿಯಾಕ ಬರ್ಲಾರ್ದಂಗ ಮಾಡ್ಕೊಳಕತ್ತಾರ. ಆದ್ರೆ ಇಂಥ ಸಾಹಿತ್ಯವನ್ನು ಓದಬೇಕು. ಇಂಥ ಸಾಹಿತ್ಯವನ್ನು ಏನಂತ ಬಯಸ್ಬೇಕು? ಹಾಲುಂಡ ತವರಿಗೆ ನಾ ಏನಂತ ಬಯಸ್ಲಿ? ಹಳ್ಳದ ದಂಡಿ ಕರಿಕ್ ಹೆಂಗ ಹಬ್ಬೈತಿ, ನನ್ನ ತವ್ರ ಮನೆ ಬಳ್ಳಿ ಹಬ್ಬಲಿ ಅಂತ ತಿಳ್ಕೊಂಡು ಒಬ್ಬ ಗರತಿ ಕೇಳ್ತಾಳೆ. ಅಕ್ಕ ತಂಗ್ಯರು ಮೇಲು ಮುತ್ತು ಮಾಣಿಕ ಮೇಲು, ಉತ್ತರಿ ಸಾತಿ ಮಳೆ ಮೇಲು, ಅಕ್ಕ ಮೇಲಂತ, ಅಕ್ಕ ಇರ್ಬೇಕಂತ, ಮನ್ಯಾಗ ತಂಗಿ ಇರ್ಬೇಕಂತ. ಇವತ್ತು ನಾವಿಬ್ಬರು ನಮಗೊಬ್ಬರು. ಒಂದು ಕಾಲ ಅಕ್ಕನೂ ಇಲ್ಲ, ತಂಗಿ ಇಲ್ಲ. ಮೊನ್ನೆ ಒಂದು ಹುಡುಗಿ ಜಗಳ ತೆಗದತಿ, ನಾ ಎಲ್ಲಿ ಆಡಕ್ ಹೋಗ್ಬೇಕು, ಮನ್ಯಾಗ ಅಣ್ಣಿಲ್ಲ, ತಮ್ಮಿಲ್ಲ, ಅಕ್ಕಿಲ್ಲ, ನಾ ಎಲ್ಲಿ ಹೋಗಿ ಹುಡುಗಾಡಕಂತ ಹುಡುಗಿ ನೆನೆ ತೆಗದತಿ. ಅದಕ್ಕೆ ನಿಮ್ಮನ್ನ ಹೋಗಿ ವೃದ್ಧಾಶ್ರಮದಾಗ ಇಡ್ತೀನಿ ಅಂತ ಹೇಳ್ತದೆ 3 ವರ್ಷ ಹುಡುಗಿ ನೋಡ್ರಿ.